ಸರ್, ನನ್ನ ಮಗ ಮಾಡಿರೋ ತಪ್ಪಿಗೆ ನನ್ನ ಕರ್ನಾಟಕದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದು ಕೇಳ್ಕೊಂಡು ಸರ್, ನನ್ನನ್ನು ಕ್ಷಮಾ ಮಾಡ್ರಿ. ನನ್ನ ಮಗ ಮಾಡಿದ ತಪ್ಪಿಗೆ ನನ್ನ ನಾನು ಇಡೀ ಕರ್ನಾಟಕದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ. ಹಾಗೆ ನೇಹಳ ತಂದೆ ತಾಯಿಯಲ್ಲಿಯೂ ಕೂಡ ನಾನು ಕ್ಷಮೆ ಕೇಳ್ತೀನಿ ಸರ್. ಅದು ನನ್ನ ಮಗಳಿದ್ದಂಗೆ ಸರ್. ಅದು ಮಗು ನನ್ನ ಮಗಳು ಬೇರೆ ಅಲ್ಲ, ಆ ಮಗು ಬೇರೆ ಅಲ್ಲ ಸರ್. ನನಗೆ ಅವಳ ತಂದೆ ತಾಯಿಗೆ ಎಷ್ಟು ದುಃಖ ಆಗಿದೆಯೋ ಅಷ್ಟೇ ದುಃಖನೂ ನನಗೂ ಆಗಿದೆ ಸರ್, ನನಗೆ ಮಗುವಿಗೋಸ್ಕರ. ಬಟ್ ನನ್ನ ಮಗ ಮಾಡಿರೋ ತಪ್ಪೇ ಸರ್. ಯಾವ ಮಕ್ಕಳಾದ್ರೂ ತಪ್ಪು ಮಾಡಿದ್ರೆ ಅದು ತಪ್ಪು ತಪ್ಪೇ ಸರ್. ಈ ನೆಲದ ಕಾನೂನು ಏನ್ ಹೇಳುತ್ತೋ ಆ ಒಂದು ಕಾನೂನಿನ ಪ್ರಕಾರ ಅವನಿಗೆ, ನನ್ನ ಮಗನಿಗೆ ಮಾಡಿದ ತಪ್ಪಿಗೆ ಅವ್ನಿಗೆ ಏನ್ ಶಿಕ್ಷೆ ಆಗ್ಬೇಕು ಶಿಕ್ಷೆ ಆಗ್ಲಿ ಸರ್ ಅವನಿಗೆ.
ನಮ್ಮ ಫ್ಯಾಮಿಲಿ ಒಳಗಂತ ಮಗು ಅಲ್ಲ, ಒಳ್ಳೆ ಸಂಸ್ಕಾರದಿಂದ ಸಂಸ್ಕಾರ ಅಂತ ಮಗಳು ಅವಳು.
ಒಂದ್ ಹನಿ ನೀರ್ ಕುಡಿತಿದ್ದಿಲ್ಲ ಸರ್, ಶಿವಪೂಜೆ ಆಗ್ಲಾರ್ದೆ ಅಂತ ಮಗಳು ಸರ್.
ಅವಳೆಲ್ಲರಿಗೂ ಮೊನ್ನೆ ಹಬ್ಬದ ದಿವಸ ವಿಶ್ ಮಾಡಕ್ ಹಚ್ಚಿದ್ರ, ಅತ್ತೆ ನೀವು ಎಲ್ಲರೂ ಬರ್ಬೇಕು, ಎಲ್ಲರೂ ಬರ್ಬೇಕು, ನಾನು ಬರ್ತೀನಿ, ಜಮಖಂಡಿಂದ ಬಂದಿದ್ದು ಅತ್ತೆ ನಾನು ಬರ್ತೀನಿ, ನನ್ನ ಗುಡ್ಡ ಬಂದು ಅಲೆನ್ ಕರ್ಕೊಂಡು ಹೋಗು ಅಂತ ಹೇಳಿದ್ಲು.
ಆಕಸ್ಮಿಕ ಏನ್ರಿ, ಬ್ಯಾರೆದವ್ರ ಯಾರು ಸಿಕ್ಕಿಲ್ಲ. ಮಾಸ್ಕ್ ಹಾಕೊಂಡ್ ಎದಕ್ ಬರ್ಬೇಕು ನಾವ್ ಅಡ್ಸಿ ಮಗ? ಬುರ್ಕ ಹಾಕೊಂಡ್ ಬಂದ್ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತಲ್ಲ ಅವ್ರ ಅವ್ವ ಅಕ್ಕನ ಅವ್ನ ಹಾಕೊಂಡ್ ಬಂದ್ ನಿಂದ್ರನೆ ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ? ಅಷ್ಟ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೋಗ್ತಾನ ಆಕಿನ್ ಮದ್ವೆ ಆಕಿನ ಅಂತ ಹೇಳಿ ನೋಡು. ನಮ್ಗ ದಮ್ ಬೇಕಲ್ರಿ, ಅದ ಅವ್ರು ಹುಟ್ಟಿರ್ತಾರಲ್ಲ ಅಲ್ಲೇ ದಮ್ ಇರುದಿಲ್ಲ ಅವ್ರಿಗೆ. ಮೇನ್ ಅಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಆರಂಭದಲ್ಲಿ ವಿಡಿಯೋವೊಂದನ್ನು ಗಮನಿಸಿದ್ರೆ ತಾಯಿಯೊಬ್ಬರು ಕಣ್ಣೀರು ಹಾಕ್ತಿದ್ದಾರೆ. ನನ್ನ ಮಗನಿಗೆ ಕಠಿಣ ಶಿಕ್ಷೆ ಆಗಲಿ ಎನ್ನುವಂಥ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವರು ಬೇರಾರು ಅಲ್ಲ, ಹುಬ್ಬಳ್ಳಿಯ Neha Hiremath ಎನ್ನುವಂಥ ಇಪ್ಪತ್ಮೂರು ವರ್ಷದ ಹೆಣ್ಣು ಮಗಳನ್ನ ಅತ್ಯಂತ ನಿರ್ದಯವಾಗಿ ಕ್ರೂರವಾಗಿ ಕೊಂದಂಥ ರಾಕ್ಷಸ ಆ ಫಯಾಜ್ನ ತಾಯಿ ಇವತ್ತು ಕಣ್ಣೀರಿಟ್ಟು ಹಾಕ್ತಾ ಇದ್ದಾರೆ. ಕೇವಲ ತಾಯಿ ಮಾತ್ರ ಅಲ್ಲ, ತಂದೆಯೂ ಕೂಡ ಕಣ್ಣೀರಿಡ್ತಾ ಇದ್ದಾರೆ. ಇಬ್ಬರೂ ಕೂಡ ಆಗ್ರಹಿಸ್ತಾ ಇದ್ದಾರೆ, ನನ್ನ ಮಗನಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಲಿ, ಆತನಿಗೆ ಕೊಡುವಂಥ ಶಿಕ್ಷೆ ಇನ್ನೊಂದಷ್ಟು ಮಂದಿಗೆ ಪಾಠ ಆಗಲಿ, ಇನ್ನೊಂದಷ್ಟು ಮಂದಿಗೆ ಎಚ್ಚರಿಕೆಯ ಗಂಟೆ ಆಗಲಿ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಬಹಳ ಬೇಸರ ಆಗೋದು ಇದೆ. ಮಕ್ಕಳು ಮಾಡಿದಂತಹ ತಪ್ಪಿಗೆ ತಂದೆ ತಾಯಿ ತಲೆ ತಗ್ಗಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಂದೆ ತಾಯಿ ಇವತ್ತು ಗೋಳಾಡುವಂತಹ, ಸಂಕಟ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ತಂದೆ ತಾಯಿ ಇಬ್ಬರೂ ಕೂಡ ಇವತ್ತು ಕಣ್ಣೀರು ಹಾಕ್ತಿದ್ದಾರೆ. ಊರವರ ಮುಂದೆ, ಈ ಸಮಾಜದ ಮುಂದೆ ತಲೆ ಎತ್ತೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಮ್ಮ ಮಗ ಅಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಬಿಟ್ಟ ಎನ್ನುವಂಥ ವಿಚಾರವನ್ನು ಹೇಳ್ತಿದ್ದಾರೆ. ಜೊತೆಗೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ಕೂಡ ತಂದೆ ತಾಯಿ ಬಿಚ್ಚಿಡ್ತಾ ಇದ್ದಾರೆ. ಪ್ರಮುಖವಾಗಿ Neha Hiremath ಮತ್ತೆ ಫಯಾಜ್ಗೆ ಸಂಬಂಧಪಟ್ಟ ಹಾಗೆ. ಇದು ತಂದೆ ತಾಯಿಯ ವರ್ಷನ್, ಎಷ್ಟು ಸತ್ಯವೋ ಎಷ್ಟೋ ಸುಳ್ಳೋ ಗೊತ್ತಿಲ್ಲ. ಪೊಲೀಸ್ ವಿಚಾರಣೆ ಬಳಿಕ ಅದೆಲ್ಲವೂ ಕೂಡ ಬಹಿರಂಗ ಆಗಬೇಕಾಗತ್ತೆ. ತಂದೆ ತಾಯಿ ಹೇಳ್ತಿರುವಂತ ಪ್ರಕಾರ ಇವರಿಬ್ಬರ ಈ ವಿಚಾರ ಹೆಚ್ಚು ಕಡಿಮೆ ಒಂದು ವರ್ಷದ ಹಿಂದೆಯೇ ಇವರ ಕಿವಿಗೆ ಬಂದು ತಲುಪಿತ್ತಂತೆ.
ಸ್ವತಃ ನೇಹಾ ಹಿರೇಮಠ ತಂದೆ ಫಯಾಜ್ ತಂದೆಗೆ ಫೋನ್ ಮಾಡಿ ಹೇಳಿದ್ರಂತೆ, ನಿಮ್ಮ ಮಗ ನಮ್ಮ ಮಗಳ ಬೆನ್ನ ಹಿಂದೆ ಬಿದ್ದು ಬಿಟ್ಟಿದ್ದಾನೆ, ವಿಪರೀತವಾಗಿ ಕಾಟ ಕೊಡ್ತಾ ಇದ್ದಾನೆ, ಪೀಡಿಸ್ತಾ ಇದ್ದಾನೆ, ಈ ಕಾರಣಕ್ಕಾಗಿ ನೀವು ನಿಮ್ಮ ಮಗನಿಗೆ ಬುದ್ಧಿವಾದ ಹೇಳಿ ಎನ್ನುವಂತ ಮಾತನ್ನ ಹೇಳಿದ್ರಂತೆ. ಮತ್ತೊಂದು ಕಡೆಯಿಂದ ಸ್ವತಃ ಇವರ ಮಗ ಫಯಾಜ್ ಕೂಡ ತಂದೆ ತಾಯಿ ಹತ್ರ ಬಂದು ಹೇಳಿದ್ದಂತೆ, ನಾನು ನೇಹಾ ಎನ್ನುವಂತ ಹುಡುಗಿಯನ್ನ ಪ್ರೀತಿಸ್ತಾ ಇದ್ದೀನಿ, ನಮ್ಮಿಬ್ಬರಿಗೆ ಮದುವೆ ಮಾಡಿಸ್ಕೊಡಿ ಅಂತ. ತಂದೆ ತಾಯಿ ಒಪ್ಪಿರ್ಲಿಲ್ಲ. ಈ ಕಾರಣಕ್ಕಾಗಿ ತಂದೆ ತಾಯಿಯ ಜೊತೆಗೂ ಕೂಡ ಜಗಳ ಆಡ್ಕೊಂಡು ಹೋಗಿದ್ದಂತೆ. ಇಬ್ಬರು ಕೂಡ ಬಿ ಸಿ ಎ ಮಾಡುವ ಸಂದರ್ಭದಲ್ಲಿ ಕ್ಲಾಸ್ಮೇಟ್ಸ್ ಆಗಿದ್ರು. ಆದ್ರೆ ಈತ ಬಿ ಸಿ ಎನ್ನ ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ. ಅದಾದ ಬಳಿಕ ನೇಹಾ ಹಿರೇಮಠ ಎಂ ಸಿ ಎನ್ನ ಕಂಟಿನ್ಯೂ ಮಾಡಿದ್ರು. ಅದಾದ ಬಳಿಕವೂ ಕೂಡ ಫಯಾಜ್ ನೇಹಾ ಹಿರೇಮಠ ಹಿಂದೆ ಬಿದ್ದಿದ್ದ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಆರಂಭದಲ್ಲಿ ಪ್ರೀತಿಸ್ತಾ ಇದ್ರಂತೆ, ಆದ್ರೆ ಅದು ಟೂ ಸೈಡ್ ಲವ್ ಆಗಿತ್ತಾ ಅಥವಾ ಕೇವಲ ಒನ್ ಸೈಡ್ ಲವ್ ಆಗಿತ್ತಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಇಲ್ಲ. ಫಯಾಜ್ ತಂದೆ ತಾಯಿ ಹೇಳ್ತಿರುವಂತಹ ಪ್ರಕಾರ ಆತ ಬಂದು ಮನೆಯಲ್ಲೇ ಹೇಳ್ಕೊಂಡಿದ್ದಂತೆ. ಮತ್ತೊಂದು ಕಡೆಯಿಂದ ನೇಹಾ ಹಿರೇಮಠ ತಂದೆಯೂ ಕೂಡ ಫೋನ್ ಮಾಡಿ ಹೇಳಿದ್ರಂತೆ. ಸದ್ಯಕ್ಕೆ ಇಷ್ಟು ಕ್ಲಾರಿಟಿ ಸಿಗ್ತಾ ಇದೆ. ಅದರ ಆಚೆಗೆ ಪರಸ್ಪರ ಇಬ್ಬರೂ ಪ್ರೀತಿಸ್ತಾ ಇದ್ರ ಅಥವಾ ಕೇವಲ ಈ ಫಯಾಜ್ ಎನ್ನುವಂತ ರಾಕ್ಷಸ ಮಾತ್ರ ನೇಹಾ ಹಿರೇಮಠ ಬೆನ್ನು ಬಿದ್ದಿದ್ನ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿ ಇರಲಿಲ್ಲ. ಬಂಧುಗಳೇ, ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ ಪರಸ್ಪರ ಪ್ರೀತಿಸ್ತಾ ಇದ್ರ, ಅವರಿಬ್ಬರ ನಡುವೆ ಸ್ನೇಹ ಇತ್ತ, ಅದೆಲ್ಲವೂ ಕೂಡ ಬೇರೆ ವಿಚಾರ. ಸದ್ಯ ಒಂದಷ್ಟು ರೀಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ, ಅದು ಕೂಡ ವೈರಲ್ ಆಗ್ತಾ ಇದೆ. ಜೊತೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಅದೆಲ್ಲವನ್ನೂ ಕೂಡ ಸ್ವಲ್ಪ ಬದಿಗಿಡೋಣ. ಪ್ರೀತಿ, ಸ್ನೇಹ ಅದೆಲ್ಲವೂ ಕೂಡ ಆ ನಂತರ. ಆದರೆ ಇಲ್ಲಿ ಪ್ರೀತಿಸ್ತಾ ಇದ್ರು ಅಥವಾ ಪ್ರೀತಿಸಿ ಆನಂತರ ಅವಾಯ್ಡ್ ಮಾಡ್ತಾ ಇದ್ಲು ಎನ್ನುವ ಕಾರಣಕ್ಕಾಗಿ ಓರ್ವ ಇಪ್ಪತ್ಮೂರು ವರ್ಷದ ಹೆಣ್ಣು ಮಗಳ ಪ್ರಾಣ ತೆಗೆಯುವಂತ ಹಕ್ಕನ್ನ ಈ ರಾಕ್ಷಸನಿಗೆ ಯಾರು ಕೊಟ್ರು? ಅದನ್ನ ನಾವಿಲ್ಲಿ ಪ್ರಶ್ನೆ ಮಾಡ್ಬೇಕಾಗತ್ತೆ. ನನಗೆ ಒಂದಷ್ಟು ಜನರ ವಾದ ನೋಡಿದಾಗ ಬಹಳ ಬೇಸರ ಆಗತ್ತೆ. ಒಂದಷ್ಟು ಜನರ ವಾದ ಏನಪ್ಪಾ ಅಂದ್ರೆ, ಹೌದ್ರಿ ಪರಸ್ಪರ ಪ್ರೀತಿಸ್ತಾ ಇದ್ರು, ಆ ಹುಡುಗಿ ಅವಾಯ್ಡ್ ಮಾಡಿದ್ದಾಳೆ, ಈ ಕಾರಣಕ್ಕಾಗಿ ಆತ ಇಂಥದ್ದೊಂದು ಕೃತ್ಯವನ್ನ ಎಸಗಿದ್ದಾನೆ ಅಂತ ಹೇಳಿ. ಅದು ಹೇಗೆ ಈ ರೀತಿಯಾಗಿ ಸಮರ್ಥನೆ ಮಾಡ್ಕೊಳ್ತಾರೆ ಅಂತ. ಆ ರೀತಿಯಾಗಿ ಸಮರ್ಥನೆ ಮಾಡ್ಕೊಳ್ಳುವಂಥವ್ರು ಆತನಷ್ಟೇ ನೀಚ ಮನಸ್ಥಿತಿಯನ್ನ ಹೊಂದಿದಂಥವ್ರು, ಆತನಷ್ಟೇ ರಾಕ್ಷಸ ಮನಸ್ಥಿತಿಯನ್ನ ಹೊಂದಿದಂಥವ್ರು ಅಂತಾನೆ ಅರ್ಥ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಓರ್ವ ಹೆಣ್ಣು ಮಗಳ ಸಾವಾದಾಗ, ನಮ್ಮ ಮನೆಯಲ್ಲಿ ಓರ್ವ ಹೆಣ್ಣು ಮಗಳಿಗೆ ಹೀಗಾದಾಗ ನಾವು ಆ ರೀತಿಯಾಗಿ ವಾದ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ಪ್ರೀತಿಸ್ತಾ ಇದ್ದ, ಅವಳು ಅವಾಯ್ಡ್ ಮಾಡಿದ್ಲು, ಬೇಡ ಎನ್ನುವಂತ ಮಾತನ್ನ ಹೇಳಿದ್ಲು ಎನ್ನುವ ಕಾರಣಕ್ಕಾಗಿ ಕೊಲೆ ಮಾಡುವ ಹಂತಕ್ಕೆ ಹೋಗ್ತಾನೆ, ಒಂದು ಜೀವವನ್ನ ತೆಗೆಯುವ ಹಂತಕ್ಕೆ ಹೋಗ್ತಾನೆ ಅಂದ್ರೆ ಆತ ರಾಕ್ಷಸನೇ. ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹೀಗಾಗಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ಅತ್ಯಂತ ಕಠಿಣ ಶಿಕ್ಷೆ, ಅತ್ಯುಗ್ರವಾದಂಥ ಶಿಕ್ಷೆಯನ್ನು ಆತನಿಗೆ ಕೊಡಬೇಕಾಗತ್ತೆ. ಆಗ ಮಾತ್ರ ಇಂತಹ ಘಟನೆಗಳು ಸ್ಟಾಪ್ ಆಗೋದಿಕ್ಕೆ ಸಾಧ್ಯ. ಇಲ್ಲ ಅಂತಾದ್ರೆ ಮತ್ತೆ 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 ಇಂತಹ ಘಟನೆಗಳಿಗೆ ನಾವೆಲ್ಲರೂ ಕೂಡ ಮೂಕ ಸಾಕ್ಷಿಯಾಗುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಬಂಧುಗಳಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ, ಹೆಣ್ಣು ಮಕ್ಕಳು ನೋ ಅಂದ್ರೆ ಅದು ನೋ ಅಷ್ಟೇ.
ಮುಂಚೆ ಪ್ರೀತಿಸ್ತಾ ಇದ್ಲು, ಆಮೇಲೆ ಪ್ರೀತಿ ಮಾಡಲ್ಲ ಅಂದ್ಲು, ಅದೆಲ್ಲವೂ ಕೂಡ ಬೇರೆ ವಿಚಾರ. ಒಂದು ಸರ್ತಿ ಬೇಡ ನೀನು ಅಂತ ಹೇಳಿದ್ಲು ಆ ಹೆಣ್ಮಗಳಂದ್ರೆ ಅದಕ್ಕೆ ನೂರಾರು ಕಾರಣಗಳಿರುತ್ತೆ, ನೂರಾರು ರೀಸನ್ಸ್ ಹಿಂದೆ ಇದ್ದೇ ಇರುತ್ತೆ. ಆ ಕಾರಣಕ್ಕಾಗಿ ಹೆಣ್ಮಗಳು ನೋ ಅಂದಿರ್ತಾಳೆ. ನೋ ಅಂದ ತಕ್ಷಣವೂ ಇಲ್ಲ ನೀನೇ ಬೇಕು ಅಂತ ಹಠ ಹಿಡಿದು ಹೋಗೋದಿದೆಯಲ್ಲ, ಅಥವಾ ಹಠ ಹಿಡಿದು ಆಸಿಡ್ ಎರಚೋದು, ಅವ್ರ ಪ್ರಾಣ ತೆಗೆಯೋದು, ಇನ್ನೊಂದು ಮಗದೊಂದು ಇದೆಯಲ್ಲ, ಅದು ರಾಕ್ಷಸ ಮನಸ್ಥಿತಿಯೇ. ಇದು ಎಲ್ಲಿ ಹೋಗ್ತಿದೆ ಸಮಾಜ ಅನ್ನೋದು ಅರ್ಥ ಆಗ್ತಿಲ್ಲ. ಪೋಷಕರು ಕೇವಲ ಹೆಣ್ಮಕ್ಳ ವಿಚಾರದಲ್ಲಿ ಮಾತ್ರ ಗಮನ ಕೊಡೋದಿಲ್ಲ, ಗಂಡು ಮಕ್ಕಳ ವಿಚಾರದಲ್ಲೂ ಕೂಡ ಗಮನ ಕೊಡಬೇಕಾಗತ್ತೆ. ನಿಮ್ಮ ಗಂಡು ಮಕ್ಕಳು ಏನು ಮಾಡ್ತಿದ್ದಾರೆ, ಯಾರ ಹಿಂದೆ ಬಿದ್ದಿದ್ದಾರೆ, ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ, ಏನು ಕತೆ ಅಂತ ಹೇಳಿ. ಇಲ್ಲ ಅಂತಾದ್ರೆ ನಿಮ್ಮ ಗಂಡು ಮಕ್ಕಳಿಂದ ಹೆಣ್ಣನ್ನ ಹೆತ್ತಂತ ಪೋಷಕರು ಇವತ್ತು ಆತಂಕ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಹೆಣ್ಮಕ್ಳನ್ನ ಮನೆಯಿಂದ ಆಚೆ ಕಳಿಸೋದಿಕ್ಕೆ ಇವತ್ತು ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಒಟ್ಟಾರೆ ಘಟನೆಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ಚರ್ಚೆ ಆಗ್ತಾ ಇದೆ. ಡಾಕ್ಟರ್ ಜಿ ಪರಮೇಶ್ವರ್ ನಿನ್ನೆ ಇಬ್ಬರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರು ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಇವತ್ತದಕ್ಕೆ ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆಯಿಂದ ನೇಹಾ ಹಿರೇಮಠ ತಂದೆ ನಿರಂಜನ್ ಹಿರೇಮಠ ಕಾಂಗ್ರೆಸ್ ಕಾರ್ಪೊರೇಟರ್ ಆದರೂ ಕೂಡ ತಮ್ಮ ಪಕ್ಷದ ಹಿರಿಯ ನಾಯಕರ ವಿರುದ್ಧವೇ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಸಿದ್ದರಾಮಯ್ಯ ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಈ ಸಂದರ್ಭದಲ್ಲಿ ಅಂತಹ ಸ್ಟೇಟ್ಮೆಂಟ್ ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇನ್ನು ಬಿಜೆಪಿ ನಾಯಕರು ಇದು ಲವ್ ಜಿಹಾದ್ ಎನ್ನುವಂತ ಆರೋಪವನ್ನು ಕೂಡ ಮಾಡ್ತಿದ್ದಾರೆ. ಹೀಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೀಬೇಕಾಗತ್ತೆ. ನಿಜವಾಗ್ಲೂ ಲವ್ ಜಿಹಾದ ಏನ್ ಕತೆ, ಏನೆಲ್ಲ ಆಗಿತ್ತು ಇದರ ಹಿಂದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ಅತ್ಯಂತ ವಿಸ್ತೃತವಾಗಿ ತನಿಖೆ ನಡಬೇಕು. ಆಗ ಮಾತ್ರ ಒಂದು ಕ್ಲಾರಿಟಿ ಸಿಗೋದಿಕ್ಕೆ ಸಾಧ್ಯ. ಜೊತೆಗೆ ಇಂತಹ ರಾಕ್ಷಸರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆಯನ್ನ ಕೊಟ್ಟು ಮತ್ತೆ ಇಂತಹ ರಾಕ್ಷಸರು ಇನ್ನಷ್ಟು ಬೆಳೆಯೋದಿಕ್ಕೆ ನಮ್ಮ ಕಾನೂನು ಯಾವುದೇ ಕಾರಣಕ್ಕೂ ಅವಕಾಶವನ್ನ ಮಾಡಿಕೊಡ್ಲೇಬಾರದು. ನಾನು ಮತ್ತೆ ಮತ್ತೆ ಹೇಳ್ತಿರುವಂತ ಸಂಗತಿ ಅದೇ. ನಿಮ್ಮಲ್ಲಿ ಒಂದಷ್ಟು ಜನರು ವಾದ ಮಾಡ್ತಾ ಇದ್ರು ಸೋಷಿಯಲ್ ಮೀಡಿಯಾದಲ್ಲಿ, ಆ ಕಾರಣಕ್ಕಾಗಿ ಪರಸ್ಪರ ಪ್ರೀತಿಸ್ತಾ ಇದ್ರು, ಮತ್ತೊಂದು ಮಗದೊಂದು, ಅದೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಗೌಣ, ಅವೆಲ್ಲವೂ ಕೂಡ ಬೇರೆ ವಿಚಾರ. ಪ್ರೀತಿಸ್ತಾ ಇದ್ರು ಎನ್ನುವ ಕಾರಣಕ್ಕಾಗಿ ಇನ್ನೊಬ್ಬಳ ಪ್ರಾಣ ತೆಗೆಯುವಂತ ಹಕ್ಕನ್ನ ಈ ಗಂಡು ಮಕ್ಕಳಿಗೆ ಯಾರೂ ಕೂಡ ಕೊಟ್ಟಿಲ್ಲ. ಆ ವಿಡಿಯೋ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ರೀ. C C T V footage video ನೋಡಿದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಆತ ನಿರಂತರವಾಗಿ ಚುಚ್ಚುತ್ತಾ ಇರ್ತಾನೆ. ಸುತ್ತಮುತ್ತ ಇದ್ದಂಥ ಜನರು ಯಾಕೋ ಏನೋ ಗೊತ್ತಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆ ಕೊಡಲಿಲ್ಲ. ಅಟ್ಲೀಸ್ಟ್ ಆ ಹೆಣ್ಮಗಳನ್ನ ಸೇವ್ ಮಾಡುವಂಥ ಪ್ರಯತ್ನವನ್ನು ಕೂಡ ಮಾಡಿಲ್ಲ. ಎಲ್ಲರೂ ಕೂಡ ಮೂಕ ಪ್ರೇಕ್ಷಕರಾಗಿ ಸುತ್ತಮುತ್ತ ನೋಡ್ತಾ ನಿಂತ್ಕೊಂಡು ಬಿಟ್ಟಿದ್ದಾರೆ. ಏನ್ ಹೇಳಬೇಕು, ಯಾವ ಕಡೆಗೆ ಹೋಗ್ತಿದೆ ನಮ್ಮ ಸಮಾಜ ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ. ಎಲ್ಲಾದ್ರೂ ಅನ್ಯಾಯ ಆದಾಗ ಒಂದು ಹಂತ, ಒಂದು ಹೆಜ್ಜೆ ಮುಂದಿಡ್ತೀವಿ ಎನ್ನುವಂಥ ಮನಸ್ಥಿತಿಯಲ್ಲೂ ಕೂಡ ನಮ್ಮ ಸಮಾಜ ಇಲ್ಲ. ಅದು ಬಹಳ ಬೇಸರದ ಸಂಗತಿ. ಇನ್ನು ಆ ಹುಡುಗನ ಬಗ್ಗೆ ಹೇಳೋದಾದ್ರೆ, ಆತನಿಗೂ ಕೂಡ ಯಾವ ಧರ್ಮನೋ ಬಿಟಾಕಿ, ಹಿಂದೂನೋ ಮುಸ್ಲಿಮೋ ಮತ್ತೊಂದೋ ಮಗದೊಂದೋ ಧರ್ಮವನ್ನ ಬದಿಗಿಟ್ಟು ಮಾತಾಡೋದಾದ್ರೆ ಆತನಿಗೆ ಅದ್ಭುತವಾದಂಥ ಭವಿಷ್ಯ ಇತ್ತು. ಚೆನ್ನಾಗಿ ಓದ್ಕೊಂಡಿದ್ದ, ಜೊತೆಗೆ ಬಾಡಿ ಬಿಲ್ಡರ್ ಅಂತೆ, ಆ ಕಾಂಪಿಟೇಷನ್ಗಳಲ್ಲಿ ಸಾಲು ಸಾಲು ಪ್ರಶಸ್ತಿಯನ್ನ ಗೆದ್ದಿದ್ದಂತೆ. ಅದರ ಕೊನೆಗೆ ಮಣ್ಣು ತಿನ್ನುವಂಥ ಕೆಲಸವನ್ನ ಆತ ಮಾಡಿಬಿಟ್ಟ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ.
ಮೇಡಮ್, ಅವ್ರಿಬ್ರು ಮೊದಲು ಪ್ರೀತಿ ಮಾಡ್ತಿದ್ರ ಹಂಗೆ?
ಅವರೊಬ್ರೊಬ್ರು ಬಹಳ ಪ್ರೀತಿಸ್ತಿದ್ರು ಸರ್ ಅವರು.
ನಿಮ್ಮ ಮನೆಯಲ್ಲಿ ವಿಷಯ ಗೊತ್ತಿತ್ತಾ?
ನನಗೆ ಒನ್ ಇಯರ್ ಬ್ಯಾಕ್ ಗೊತ್ತಿತ್ತು ಸರ್. ಅದು ಹೆಂಗೆ ಅಂತಂದ್ರೆ, ಅವನು ಯೂನಿವರ್ಸಿಟಿ ಬ್ಲೂ ಆದ ಸರ್.
ಹಾಂ.
ಅಲ್ಲಿವರೆಗೂ ಅವನು ಕಾಲೇಜ್ನಲ್ಲಿ ಯಾವ ಹುಡುಗಿ ಸಹವಾಸದೊಂದಿಗೂ ಅವ್ನು ಇರ್ಲಿಲ್ಲ ಸರ್. ಅವನು ಆತು, ಅವ್ನ ಫ್ರೆಂಡ್ಸ್ ಜೊತೆ ಆತು ಅಷ್ಟೇ ಇರ್ತಿದ್ದ. ಅವ್ನು ಯೂನಿವರ್ಸಿಟಿ ಬ್ಲೂ ಆದ್ಮೇಲೆ ಕ್ಯಾಂಟೀನಲ್ಲಿ ಕೂತಾಗ ಆ ಮಗು ನೇಹಾ ಬಂದು ಅವಳಾಗಿ ಅವನ ಒಂದು ಫೋನ್ ನಂಬರ್ ತಕೊಂಡು ಆಮೇಲೆ ಅವನ ಜೊತೆ ಕಾಂಟ್ಯಾಕ್ಟಲ್ಲಿ ಉಳ್ಕೊಂಡ್ಲು ಸರ್. ಆಮೇಲೆ ಅವನು ಅಲ್ಲಲ್ಲಿ ಎಲ್ಲ ಕಡೆ ಸನ್ಮಾನ ಆಯ್ತು ಸರ್ ಅವನಿಗೆ. ಬಾಡಿ ಜಿಮ್ ಬಾಡಿ ಬಿಲ್ಡ್ರಲ್ಲಿ ಅವನಿಗೆ ಇದು ಆದ ಸರ್. ಅವ್ನು ಯೂನಿವರ್ಸಿಟಿ ಬ್ಲೂ ಆದ್ಮೇಲೆ ಅವ್ನಿಗೆಲ್ಲ ಕಡೆ ಸನ್ಮಾನ ಆದ್ಮೇಲೆ ನನ್ನ ಮಗ ನನ್ನ ಮನೆಗೆ ಬಂದು, ಮಮ್ಮಿ ನನಗೆ ಎಲ್ಲ ಹುಡುಗಿಯರು ನನ್ನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ, ನಾನು ಯಾರೊಬ್ಬರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಬಟ್ ನನ್ನ ಹುಡುಗಿಯರು ಬಂದು ನನ್ನ ಹತ್ರ ಬಂದು ಬಂದು ನನ್ನ ಕಡೆ ನನ್ನ ನಂಬರ್ ಕೇಳಿ ನನ್ಗೆ ಕಾಲ್ ಮಾಡ್ತಿದ್ದಾರೆ.
ಕಮರ್ ಸರ್, ಸ್ವಲ್ಪ ಒಂದು ಸ್ವಲ್ಪ ಲೋಗೋ ಮ್ಯಾಲೆ ಮಾಡಿರಿ ಸರ್ ನಮ್ಮದು.
ಅದರಲ್ಲಿ ನೇಹಾ ಅನ್ನೋ ಹುಡುಗಿ ನನ್ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾಳೆ, ನನ್ನ ಭಾಳ ಲೈಕ್ ಮಾಡ್ತಾಳೆ ಮಮ್ಮಿ, ನಾನು ಅವಳು ನನ್ನ ಲವ್ ಮಾಡ್ತಾಳೆ ಅಂದ್ರೆ, ಬೇಡಪ್ಪ ನಾ ಬೇಡ ಲವ್ ಅದು ಏನು.
ಏನ್ ಮಾಡ್ತಿದ್ರು ಗೊತ್ತಿಲ್ಲ, ಬಟ್ ನಮ್ಮ ಮಗಳು ಅಂತದಕ್ಕೆ ಅವತ್ತು ಆ ಚಾನ್ಸ್ ಕೊಟ್ಟಿಲ್ಲ. ಮತ್ತು ಹೋಗ್ಯಕ್ಕೂ ಇಲ್ಲ, ಎಲ್ಲಿ ಕೂಡ ಕಪ್ ಚುಕ್ಕಿ ಇಟ್ಕೊಂಡೇಕಲ್ಲ. ಇಂಥ ಸ್ಟೂಡೆಂಟ್ಗಳು ಇಂಥ ಕಾಲೇಜ್ನಾಗ ಸಾಕಷ್ಟು ಬೆಳವಣಿಗೆ ನಡೀತಾ ಇದೆ. ಅದಕ್ಕೆ ನಾನು ವಿನಂತಿಯನ್ನು ಮಾಡ್ತೀನಿ ಮಾಧ್ಯಮ ಮುಖಾಂತರ, ಎಲ್ಲ ಪೇರೆಂಟ್ಸು ಧೈರ್ಯ ತಗೊಂಡು ಯಾವೆಲ್ಲೆಲ್ಲೇ ನಿಮ್ಮ ಮಕ್ಕಳನ್ನ ಓದ್ಸಾತೀರಿ ತಾವು ಗಮನ ಇಡಬೇಕು. ಮತ್ತು ಇಂಥ ಯಾರೂ ಕೂಡ ಅಂಥ ಒಂದು ಪ್ರವೃತ್ತಿಗೆ ಹೋಗಬಾರ್ದು. ಮತ್ತು ಹೋದಲ್ಲೇ ಕಂಡಲ್ಲೇ ತಾವು ಪ- ಮ- ಪಾಲಕರಿಗಾಗಲಿ, ನಿಮ್ಮ ಮ್ಯಾನೇಜ್ಮೆಂಟಾಗಲಿ, ಪೊಲೀಸ್ ಇಲಾಖೆಗಾಗಲಿ, ಮತ್ತು ಸ್ಥಳೀಯ ರಾಜಕಾರಣಿಗೆ ಯಾರಿಗಾರ ಹೇಳಕ್ಕೆ ಕಡಿವಾಣ ಹಾಕಿಸ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀನಿ. ನಾನು ನಮ್ಮ ಮಗಳಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಅವ್ನ ಬೇಲ್ ಆಗಬಾರ್ದು ಮತ್ತು ಅವ್ನಿಗೆ ಗಲ್ಲಿಗೇರಿಸ್ಬೇಕು. ಅಂದಾಗ ಮಾತ್ರ ಆಕೆಗೆ ಆತ್ಮಕ್ಕೆ ಶಾಂತಿ ಸಿಗ್ತೈತೆ ಅಂತ ವಿನಂತಿ ಮಾಡ್ತೀನಿ.